ಅಲ್ಲ, ಅತ್ತೆಗೇನು ಬಂದಿರೋದು ಕೇಳು ಇವಾಗ? ಯಾವ ಎಲೆಕ್ಷನ್ ನಿಂತ್ಕೋಬೇಕು ಇವರು? ಏನು ಬುದ್ಧಿ ಇಲ್ವಾ ಇವ್ರಿಗೆ? ಅಲ್ಲಕ್ಕ, ಬುದ್ಧಿ ಇದ್ದಿದ್ರೆ ಈ ಥರ ಆಗ್ತಿರ್ಲಿಲ್ಲ ಬಿಡು. ಅತ್ತೆಗೆಲ್ಲಾದ್ರೂ ಮಕ್ಕಳು ಬೆಲೆ ಜವಾಬ್ದಾರಿ ಇರೋದು ಆ ಥರ ಎಲ್ಲ ಏನಿಲ್ಲ ಅವ್ರಿಗೆ. ಇವಾಗ ಎಲೆಕ್ಷನಲ್ಲಿ ನಿಂತ್ಕೊಂಡವ್ರು ಮೆರಿಬೇಕು ಅವರು. ಸ್ವಲ್ಪನೂ ಸ್ವಲ್ಪನೂ ಕಾಮನ್ ಸೆನ್ಸೇ ಇಲ್ಲ. ನೀವೇನಾದರೂ ಅಂದ್ಕೊಳ್ಳಿ, ತುಂಬ ಅತಿ ಆಯಿತು. ಇನ್ನೇನು ಮತ್ತೆ ಅತಿ ಆಗ್ದಾನೆ ಕಮ್ಮಿ ಆಗಿದೆಯಾ? ತುಂಬ ಅತಿನೇ ಆಗಿರೋದು. ಅಲ್ಲ, ಇವರಾದ್ರೂ ಏನಾದ್ರು ಕೇಳಬೇಕಲ್ವಾ, ಏನಕ್ಕೆ ನಿಂತ್ಕೋತೀಯ ಎಲೆಕ್ಷನ್ಗೆ ಅಂತ? ಇರೋದೊಂದು 10 ಲಕ್ಷ ದುಡ್ಡಿದೆಯಲ್ವಾ, ಎಲೆಕ್ಷನ್ ರೀತಿ ಖರ್ಚು ಮಾಡ್ಬಿಡೋಕ್ಕೆ ನೋಡ್ತಾ ಇರ್ಬೋದು. ಅವರು ಉದ್ಧಾರ ಮಾಡಲ್ಲ ಬಿಡಿ. ಎಲ್ಲಾದ್ರೂ ನಮ್ಮ ಮಕ್ಕಳು ಬದುಕಲಿ ಬಾಳಲಿ ಅಂದ್ಬಿಟ್ಟು ಒಂದು 5 ಲಕ್ಷ ದುಡ್ಡು ಕೊಟ್ಟಿದ್ರ ಅವರು? ಯಾವಾಗಾದರೂ 1 ಲಕ್ಷ ಕೊಟ್ಟಿದ್ರಾ, ಇಲ್ಲ ಒಂದು 50,000 ಕೊಟ್ಟಿದ್ದಾರಾ? ನಮ್ಗೇನಾದ್ರೂ ಸಹಾಯ ಮಾಡಿದಾರಾ? ಅದೇ 10 ಲಕ್ಷ ಕೊಟ್ಟು ಇಬ್ರು ಬಿಸ್ನೆಸ್ ಮಾಡಿ ಅಂತ ಹೇಳಿದ್ರೆ ಆಗ್ತಿರ್ಲಿಲ್ಲ ಅಲ್ವಾ? ಚುನಾವಣೆ ಮಾಡಿ ಎಲ್ಲ ದುಡ್ಡು ತೀರ್ಸಕ್ಕೆ ನಿಂತಿದ್ದಾರೆ ಅವರು. ಏನಾದರೂ ಮಾಡ್ಕೊಳ್ಳ ಹಾಕಕ್ಕ, ನಮಗೇನು? ಮೊದಲೇ ನಮ್ಮ ಮನೆಯವರೇ ಸರಿಲ್ಲ, ಇನ್ನೇನು ಮಾತಾಡಂಗಿದೆ? ಅಲ್ಲ ಕಡೆ ನಿಂತ್ಕೊಂಡ್ರು ಗೆಲ್ತಾರೆ ಇವರು? ಯಾರು ಹಾಕ್ತಾರೆ ಓಟ್ನ? ಆ ಕಾಳಂಟಿಗೆ ಆದರೂ ಬೇಕಾದಷ್ಟು ದುಡ್ಡು ಮಡಗಿದ್ದಾಳೆ ಅವಳೇನು, ಬೇಕಾದಂಗೆ ಕೊಡ್ತಾ ಇದ್ದಾಳೆ. 25,000 ಕೊಡ್ತಾ ಇದ್ದಾಳಂತೆ ಒಂದು ಓಟ್ಗೆ, ಗೊತ್ತಾ? ಅಲ್ಲಕ್ಕ, ಅಷ್ಟೊಂದು ದುಡ್ಡು ಓವರ್ ಆಗಲಿಲ್ಲ ಅವಳದು? ಅವರೇನೋ ದುಡ್ಡಿದೆ ಓವರ್ ಆಕ್ಟಿಂಗ್ ಮಾಡ್ತಾರಪ್ಪ. ಇವ್ರಿಗೇನು ಬಂದಿರೋದು ಅತ್ತೆಗೆ ರೋಗ? ಯಾವ ಎಲೆಕ್ಷನ್ ನಿಂತ್ಕೋಬೇಕೋ ಏನೋ ಗೊತ್ತಿಲ್ಲ ಸಾಯಂಕಾಲದಲ್ಲಿ. ಥೂ, ನಿಜವಾಗ್ಲೂ ಇವರು ನಮ್ಮ ಏಳಿಗೆ ಬಯಸೋದಾಗಿದ್ರೆ ಇವರು ಈ ಥರ ಎಲ್ಲ ಹೋಗ್ತಿರ್ಲಿಲ್ಲ. ಸ್ವಾರ್ಥ ಬುದ್ಧಿ ಕಲ್ತಿದ್ದಾರೆ.
ಏನು ಯಾವ ವಿಷಯ ತಗೊಂಡು ಇಷ್ಟೊಂದು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಾ?
ಇನ್ನೇನು ಮಾತಾಡ್ತಾರೆ ಬಾವ? ತಿರ್ಗಾ ಹೇಳ್ತೀರಲ್ಲ ನೀವು. ಅಲ್ಲ ಬಾವ, ಅತ್ತೆಗೆ ಏನಕ್ಕೆ ಇವಾಗ ಎಲೆಕ್ಷನು? ಏನಕ್ಕೆ ಬೇಕಾಗಿತ್ತು?
ಅಯ್ಯೋ ನಿಂತ್ಕೊಳ್ಳಿ ಬಿಡಿ, ನಮಗೇನು, ನಾವೇನು ಮಾಡೋಕ್ಕಾಗುತ್ತೆ? ಅಲ್ಲ, ಎಲ್ಲರೂ ನಿಂತ್ಕೊಳ್ಳಿ, ಜನಗಳೆಲ್ಲ ತುಂಬ ಬೆಂಬಲ ಮಾಡ್ತಾ ಇದ್ದಾರಂತೆ, ನಿಂತ್ಕೊಂಡು ಗೆಲ್ಲಿ ಬಿಡಿ, ಯಾಕೆ?
ಅಲ್ಲ ರೀ, ನಿಮ್ಗೆ ಸ್ವಲ್ಪ ಬುದ್ಧಿ ಇಲ್ವಾ ನಿಮಗೆ? ಅತ್ತೆಗೇನೋ ವಯಸ್ಸಾಗಿದೆ, ಅವ್ರಿಗೆ ಬುದ್ಧಿ ಕಮ್ಮಿ ಅಂದರೆ ನಿಮಗೂ ಕಮ್ಮಿ ಆಗಿದೆ. ನಿಮಗೆ ಏನಕ್ಕೆ ಬೇಕು ಇವಾಗ ಎಲೆಕ್ಷನು ಅಂತ ಅವಶ್ಯಕತೆ ಇದೆಯಾ? ಅಲ್ಲ, ಏನು ಕಾಮನ್ ಸೆನ್ಸ್ ಇಲ್ಲೋ ಥರ ಈ ಥರ ಆಡ್ತಾ ಇದ್ದೀರಾ ನೀವು? ಇರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡ್ಮೇಲೆ ಬಾಯ್ ಬಿಡ್ಕೋತೀರಾ ಕುತ್ಕೊಂಡು? 10 ಲಕ್ಷ ದುಡ್ಡಿದೆ, ಅದನ್ನ ಹೇಗಾದ್ರೂ ಮಾಡಿ ಖಾಲಿ ಮಾಡ್ಬಿಟ್ಟು ಹೋಗ್ಬೇಕು ಅಂತ ನೋಡ್ತಾ ಇದ್ದಾರೆ ಅವರು. ಇವಾಗ ಎಲೆಕ್ಷನ್ ಅಂದ್ರೆ ತುಂಬ ಸುಮ್ಮನೆ ಆಗುತ್ತಾ? ಅದಕ್ಕೆ ತುಂಬ ಖರ್ಚಿದೆ ಗೊತ್ತಾ?
ಏ ಇಲ್ಲಪ್ಪ, 1 ರೂಪಾಯಿ ಖರ್ಚು ಮಾಡಲ್ಲ ಅಂತ ಹೇಳಿದ್ದಾರೆ.
ಆ ಕಾಳಿ ಆಂಟಿ ಒಂದೊಂದು ಒಟ್ಟಿಗೆ 25,000 25,000 ಕೊಡ್ತಾ ಇದ್ದಾರಂತೆ. ಇವರು ಸುಮ್ಮನೆ ಹೋಗಿ ನಿಂತ್ಕೊಬಿಟ್ರೆ ಓಟ್ ಹಾಕ್ಬಿಡ್ತಾರಾ? ಏ ಹೋಗ್ರಿ ರೀ, ಅದೆಲ್ಲ ಆಗ್ನರ್ಥ ಕೆಲಸ. ಬೆಟ್ಟ ಕುಟ್ಟ ಗುದ್ದಾಡೋಂಥ ಕೆಲಸ ಇವ್ರಿಗೇನಕ್ಕೆ ಬೇಕು? ಸುಮ್ಮನೆ ಇರೋಕ್ಕಾಗ್ಲಿಲ್ವ ಇವ್ರಿಗೆ?
ನೋಡುಮ, ನಾವೇನು ಮಾಡೋಕ್ಕಾಗಲ್ಲ. ನಾವು ಈಗೇನಾದ್ರು ಹೇಳಕ್ಕೆ ಹೋದರೆ ಅವರು ಹೊಟ್ಟೆ ಉರಿ ಪಡ್ತಾರೆ ಅಂತ ಅನ್ಕೋತಾರೆ. ಅಲ್ವಾ ಅಲ್ವಾ ಅಣ್ಣ? ನಿಜ ನಿಜ, ಅವ್ನು ಹೇಳ್ತಿರೋದು ಸರಿಯಾಗೇ ಇದೆ. ಇವಾಗ ಏನಾದ್ರು ನಾವು ಮಧ್ಯದಲ್ಲಿ ಬಾಯಕ್ಕೆ ಹೋದರೆ ಇವ್ರಿಗೆ ಹೊಟ್ಟೆ ಉರಿ, ಮನೆ ಜನಕ್ಕೆ ಇಷ್ಟ ಇಲ್ಲ ಅಂತ ಯಾಕೆ ಅನ್ಸ್ಕೋಬೇಕು ನಾವು? ಸುಮ್ಮನೆ ಓಡಾಡ್ಕೊಂಡು ಅವ್ರು ಹೇಗೆ ಹೇಳ್ತಾರೆ ಕೇಳ್ಬಿಡೋಣ ಬನ್ನಿ.
ಸರಿಯಾಗಿದೆ. ನೀವೇನು ಮಾತಾಡ್ದಾನೆ ಮಾತಾಡ್ದಾನೆ ನಮ್ಮ ಪರಿಸ್ಥಿತಿ ಈ ಥರ ಆಗಿರೋದು. ಅಲ್ಲ, ಬುದ್ಧಿ ಇಲ್ವಾ ನಿಮಗೆ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಆ ಕಾಳಿ ಅಂಟಿನಾರೆ ಬೇಕಾದಷ್ಟು ದುಡ್ಡು ಮಡಗಿದ್ದಾರೆ, ಅವ್ರು ಏನು ಮಾಡಿದ್ರು ಆಗುತ್ತೆ. ಇವ್ರಿಗೇನಕ್ಕೆ ಬೇಕು ನೋಡಿ, ಮೊದಲು ಅರ್ಜಿ ತೆಗೆ ಕೇಳಿ.
ನೋಡಿ, ಅದಕ್ಕೆ ಇಷ್ಟೊಂದು ಸೀರಿಯಸ್ ಆಗಿದ್ದೀರಾ ನೀವು? ನಿಂತ್ಕೊಂಡ್ರು ನಿಂತ್ಕೊಳ್ಳಿ ಬಿಡಿ, ದುಡ್ಡು ಖರ್ಚು ಮಾಡಲ್ಲ ಅಂತ ಹೇಳಿದ್ದಾರೆ ಅಲ್ವಾ? ನಿಂತ್ಕೊಂಡು ಗೆಲ್ಲಿ ಬಿಡಿ, ನಿಮ್ಗೇನು ಪ್ರಾಬ್ಲಮ್ಮು?
ಅಲ್ಲ, ಈಗ ಇಷ್ಟೊಂದು ಸೀರಿಯಸ್ ಆಗಿದೆ, ಏನೂ ಆಗಿಲ್ಲ ಅನ್ನೋ ಥರದಲ್ಲಿ ಆಡ್ತಾ ಇದ್ದೀರಲ್ಲ ನೀವು.
ನೋಡಿ, ಇವಾಗ ನಾವೆಲ್ಲ ಹೇಳೋಕ್ಕಾಗಲ್ಲ, ನಿಮ್ಗೆ ಗೊತ್ತಾಗಲ್ಲ, ನಿಮಗೆ ಸುಮ್ಮನಿರಿ. ಇವಾಗ ನಮ್ಮ ನಮ್ಮ ಮಕ್ಕಳೇ ನಮ್ಮನ್ನ ಹೊಟ್ಟೆ ಉರಿ ಮಾಡ್ತಾರೆ ಅಂತ ಅನ್ಕೊಳ್ತಾರೆ. ಏನಾರೇ ಆಗಲಿ ಬಿಡಿ.
ಹಾಂ, ಏನಾರು ಆಗಲಿ ಬಿಡಿ ಬಿಡಿ ಅನ್ಕೊಂಡೆ ಈ ಥರ ಆಗಿರೋದು. ನಿಜವಾಗ್ಲೂ ಅದೇನು ಮಾಡಬೇಕು ಅನ್ಕೊಂಡಿದ್ದೀರೋ ನೀವು? ಸ್ವಲ್ಪನೂ ದಬಾಯಿಸ್ ಕೇಳೋಣ ಅಂತಾನೆ ಅನ್ನಲ್ಲ ನೀವು. ಏನಕ್ಕೆ ಬೇಕು ಎಲೆಕ್ಷನ್ ಇವಾಗ? ಅವಶ್ಯಕತೆ ಇತ್ತು ನಿಮ್ಮ ಅವ್ವನಿಗೆ?
ಅಲ್ಲ, ಅದಕ್ಕೆ ಅಣ್ಣನ ಕೊಟ್ಟು ಮಾತಾಡಿದ್ರೆ ನೀವು ಅವು ನಾವೇನು ಮಾಡೋಕ್ಕಾಗುತ್ತೆ? ಅವ್ರು ನಮ್ಮ ಮಾತು ಕೇಳ್ತಾರಾ?
ಅಲ್ಲ, ನೀವು ಯಾವಾಗಲೂ ಸದ್ರ ಕೊಟ್ಟಿರೋದಕ್ಕೇನೆ ಅವರು ಆ ಥರ ಹೇಳ್ತಾ ಇರೋದವರು. ಕೇಳಂಗೆ ಇರ್ಸ್ಕೋಬೇಕಾಗಿತ್ತು ನೀವು.
ಅಲ್ಲ ಅದಕ್ಕೆ ನೀವು ನೋಡಿದ್ರೆ ನೀವು ಇಬ್ಬರು ಸರಿ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಿದ್ದಿದ್ರೆ ಯಾಕೆ ಈ ಥರ ಆಗ್ತಿತ್ತು? ಎಷ್ಟೋ ವರ್ಷ ದೂರ ಇದ್ದು ಅಪ್ಪ ಅಮ್ಮನ ಹತ್ರ, ಈಗ ಹೆಂಗೋ ಜೊತೇಲಿ ಚೆನ್ನಾಗಿದ್ದೀವಿ ಅಲ್ವಾ, ಹಂಗೆ ಇದ್ಬಿಡೋಣ ಬಿಡಿ. ನಮ್ಗೇನಕ್ಕೆ ಅವ್ರ ದುಡ್ಡು ಬೇಡ, ಏನು ಬೇಡ, ಅವ್ರು ಏನಾದರೂ ಮಾಡ್ಕೊಳ್ಳಿ. ಇವಾಗೇನು ದುಡ್ಡು ಹಂಚುತ್ತೀವಿ ಅಂತ ಹೇಳಿದಾರಾ? ಏನಿಲ್ಲ ತಾನೇ, ಸುಮ್ಮನೆ ಎಲ್ಲರ ಮುಂದೆ ಕೈ ಮುಕ್ಕೊಂಡು ಹೋಗೋಣ ಅಂತ ಅಂದಿರೋದು. ಅದಕ್ಕೇ ಫೋನ್ ಮಾಡಿದ್ರು, ಬನ್ನಿ ಹೋಗೋಣ.
ನಿಮಗೆ ಸರಿಯಾಗಿದೆ, ನೀವು ನೀವು ಆಡೋಗಿ ನೀವು.
ಅಲ್ಲ ಅದಕ್ಕೆ ನೀವೇ ಮನೇಲಿಲ್ಲ ಅಂದರೆ ಏನು ಅನ್ಕೊಳ್ಳಲ್ಲ? ನಾವುಗಳು ಇದ್ದು ಓಡಾಡ್ಕೊಂಡಿರ್ಬೇಕಲ್ವಾ?
ನೋಡಿ, ನಿಮಗೆ ಸರಿಯಾಗಿದೆ ನಿಮಗೆ. ನೀವು ಅಣ್ಣನ ತಮ್ಮನ ನೀವು ಸರಿಯಾಗಿದ್ದೀರಾ. ನೀವು ನೀವು ಓಡಾಡಾಗಿ, ನಾವು ಅಂತೂ ಬರಲ್ಲ. ನಾವು ಎಲೆಕ್ಷನ್ ಕಳೆ ಗಂಟಲು ನಾವು ಬರಲ್ಲ. ನಾವು ಓಟ್ನು ಹಾಕಲ್ಲ ನಾವು. ಇವಾಗ ಅವಶ್ಯಕತೆ ಇಲ್ಲ. ಯಾರೋ ದುಡ್ಡಿರೋರು ಆಡ್ತಾರೆ ಅಂದ್ಬಿಟ್ಟು ನಾವು ಆಡಬೇಕು ಅಂತ ಏನಿದೆ?
ಏನು ಹಿಂಗೆ ಹಠ ಮಾಡ್ತಾ ಇದ್ದೀರಾ ನೀವು? ನಿಮ್ಗೆ ಸ್ವಲ್ಪ ಬುದ್ಧಿಲ್ಲ ಬಿಡಿ.
ಸರಿ, ನಮಗೆ ಬುದ್ಧಿಲ್ಲ. ನಿಮಗೆ ಮಾತ್ರ ಬುದ್ಧಿರೋದಕ್ಕೆ ಈ ಥರ ಆಗಿರೋದು. ಎಷ್ಟು ಸಂಪಾದನೆ ಮಾಡಿದ್ದೀರಾ ನೋಡಿ. ಸಿಟಿಗೆ ಬಂದು ಇಷ್ಟು ವರ್ಷ ಆಯಿತು, ಹೊಸಿನ ಸಂಪಾದನೆ ಮಾಡಿದ್ದು ನೀವು. ಈಗ ಕರ್ಕೊಂಡೋಗಿ ಅದೇ ಹೊಲ ಅದೇ ಗದ್ದೆ, ಏನು ಲೈಫ್ ಬದಲಾಗುತ್ತೆ ನಮ್ಮದು ಅಂತ ಅನ್ಕೊಂಡು, ನೀವು ಕೆಲಸದಲ್ಲಿದ್ದಾರೆ ಸಿಟಿಲಿದ್ದಾರೆ ಅನ್ಕೊಂಡು ನಾವು ನಿಮ್ಮ ಒಪ್ಕೊಂಡು ಮದುವೆ ಆದ್ವಲ್ಲ, ನಮ್ಮ ಎಕಡೆ ತಗೊಂಡು ನಾವೇ ಹೊಡ್ಕೋಬೇಕು.
ಯಾಕೆ ಇಷ್ಟೊಂದು ಓವರಾಗಿ ಮಾತಾಡ್ತಾ ಇದೀಯ ನೀನು? ಈಗೇನು ಆಗ್ಬಾರ್ದಾಯ್ತು ಅಂದ್ಬಿಟ್ಟು ಅವ್ರು ದುಡ್ಡು ಖರ್ಚು ಮಾಡಲ್ಲ ಅಂತ ಹೇಳಿದಾರೆ ಅಲ್ವಾ? ಖರ್ಚು ಮಾಡ್ದೆ ನಿಂತ್ಕೊಂಡ್ರೆ ನಿನ್ಗೇನು ಪ್ರಾಬ್ಲಮ್ಮು? ಸುಮ್ಮನಿರು.
ನನಗೇನು ಪ್ರಾಬ್ಲಮ್ ಇಲ್ಲಪ್ಪ, ಏನಾದರೂ ಮಾಡ್ಕೊಳ್ಳಿ, ನನಗೇನು.
ಅದಾಗ ಅಂದ್ಕೊಂಡು ಸುಮ್ಮನಿರು. ಹ್ಞೂ, ಬರೋ ಹೋಗೋಣ. ಸರಿ ನಡಿಯೋಣ ಹೋಗೋಣ.
ಭಾಳ ಕೊಬ್ಬು ಇವ್ರಿಗೆ. ಫೋನ್ ಯಾವುದೋ ಫೋನ್ ಬರ್ತದೆ ನೋಡು. ಹಲೋ ಮಗ, ಚೆನ್ನಾಗಿದ್ಯವ? ಯಾರು ಹೇಳಿ? ಬಿಡು, ಎಷ್ಟು ಬಿರು ಮರ್ತೋಯ್ತಾ? ನಾನು ಕಣವ ಕಾಳವ, ನಿಮ್ಮ ಕಾಳಂಟಿ. ಓ ನೀವಾ? ಹೇಳಿ ಆಂಟಿ. ಅದು ಇದು ಬಾಯ್ಲಿ ಒಂಚೂರ ನಿಮ್ಮ ಮನೆ ತಾವು ಒಂದು ಹೋಟ್ಲದಲ್ಲಿ ದೊಡ್ಡ ಹೋಟ್ಲು, ಅಲ್ಲಿಗೆ ನಿಮ್ಮ ಅಕ್ಕನೂ ಕರ್ಕೊಂಬ ಬಾಯ್ಲಿ. ಯಾಕೆ ಬಾಯ್ಲಿ ವಸಿಯ ನಿನ್ ಕೊಟ್ಟು ಮಾತಾಡ್ಬೇಕು, ಅರ್ಜೆಂಟ್ ಬನ್ನಿ ಈಗ. ಕಾಯ್ದಾಳ ಮನೆ ತಾವೇ ಅಲ್ಲಿ. ಹಾಂ, ನಾವು ಎಲ್ಲಿದ್ದೀವಿ ಅಂತ ನಿಮ್ಗೆ ಗೊತ್ತಾ? ನಾವು ನಮ್ಮ ಅಮ್ಮನ ಮನೆ ಇದ್ದೀವಿ ಮೈಸೂರಲ್ಲಿ. ಹ್ಞೂ, ನಾನು ಅಲ್ಲೇ ಇರೋದು, ನಿಮ್ಮ ಅಮ್ಮನ ಮನೆ ತಾವೇ ಕಣವ. ಮನೆಗೆ ಬಂದರೆ ನಿಮ್ಮ ಗಂಡರ್ ಗಿಂದಿರು ಇರ್ತಾರೆ, ಅದಕ್ಕೆ ನಾನು ಬಂದು ಫೋನ್ ಮಾಡ್ತಿರೋದು. ಇಲ್ಲಿ ಹೋಟ್ಲು ಅದೇ ಹೋಟ್ಲದಲ್ಲವ ಇಲ್ಲಿ. ಇದು ಮಾಮೂಲಿ ಏನೋ ಹೆಸರು ಓದಕ್ಕೆ ಬರೋಕಿಲ್ಲ, ಹೋಟ್ಲದೇ ಇಲ್ಲೊಂದು ದೊಡ್ಡ ಹೋಟ್ಲು ನಿಮ್ಮ ರೋಡ್, ನಿಮ್ಮ ಬೀದಿ ರೋಡಲ್ಲಿ ಬಲ್ದ ಕಡೆ ಕದಂಗೆ. ಹಾಂ ಹಾಂ, ಅಲ್ಲಿ ಇವನಿ ಬನ್ನಿ ಬನ್ನಿ ಇಲ್ಲಿ ಹೊಸಿ ಮಾತಾಡಬೇಕು. ಏನು ಮಾತಾಡಬೇಕು ಅದೇನು ಹೇಳಿ ನೀವು ಫೋನಲ್ಲೇ. ಫೋನಲ್ಲಿ ಮಾತಾಡೋ ವಿಷಯ ಆಗಿದ್ರೆ ಫೋನಲ್ಲಿ ಹೇಳೋಣಪ್ಪ. ಅದೇ ಹೋಟ್ಲು ಬನ್ನಿ ಅಂತ ಕರಿತಿದ್ನವ. ಬನ್ನಿಲಿ ಬನ್ನಿಲಿ ಬಂದ್ರವ. ನೋಡಿ ನಾನು ಹೇಳ್ತೀನಿ ಕೇಳಿ, ಭಾಗ್ಯದ ಲಕ್ಷ್ಮಿ ಮನೆ ಬಾಗ್ಲಿಗೆ ಬಂದಾಗ ಒತ್ಕೊಂಡ್ ತಿರ್ಗೋದು ಅಷ್ಟು ಸರಿ ಇಲ್ಲ, ಸರಿಯಾ? ಸುಮ್ಮನೆ ಬನ್ನಿಲಿ, ನಾನು ಯಾಕೋಟ ನಿಮಗೆ ಏನು ಹೇಳ್ತಾ ಇದ್ದೀರಾ ನೀವು? ನಾನು ಫೋನಲ್ಲಿ ಏನು ಮಾತಾಡೋಕ್ಕಿಲ್ಲ ನಾನು. ನೀವು ಇಲ್ಲಿ ಬನ್ನಿ, ನಾನು ಮಾತಾಡ್ತೀನಿ. ಬನ್ನಿಲಿ ಬನ್ನಿಲಿ, ಹೋಟ್ಲು ತಯ್ಯೂನಿ ಬನ್ನಿ. ಏನು ವಿಷಯ ಅಂತ ಹೇಳಿದ್ರೆ ಅಲ್ವಾ ಬರೋದು? ಸುಮ್ಮನೆ ಬನ್ನಿ ಬನ್ನಿ ಅಂತ ಹೇಳಿದ್ರೆ ಹೆಂಗೆ ಬರೋಕ್ಕಾಗುತ್ತೆ? ಬಿಡಿ ಆಂಟಿ, ನಾವು ಬರಲ್ಲ. ಅಲ್ಲ ಕಣ್ರವ್ವ, ಇದ್ಯಾಕೆ? ಸರಿ ಬಿಡಿ. ಕಾಳಿ ಆಂಟಿ ಕಾಳಿ ಆಂಟಿ ಅಂತ ಅಷ್ಟು ಆಸೆ ಮಾಡ್ತಿದ್ರಿ, ಯಾಕೋ ಕಲ್ತು ಬಿಟ್ರಿ. ನಿಮ್ಮ ಆತ್ಮುಂಡೆ ಕೊಟ್ಲಾ ಮಾತಾಡಬೇಡಿ ಕುಟೆ ಅಂತ. ಬನ್ರವ ಬನ್ನಿ, ಅವಳ ಆಟಲ್ ಜನಮನ ಸೇರ್ದವಳು. ಬನ್ನಿ ಬನ್ನಿ, ನೀವಂಗ ಆಡ್ಬೇಡಕನವ. ಅಯ್ಯೋ, ನಾನು ನಿಜವಾಗ್ಲೂ ನಿಮ್ಮ ಮೀನಾಕ್ಷಿ ಹಾಕೊಂಡು ಕುಟಿ ಹೇಳ್ಕೊಂಡು ಅದನ್ನೇ ಹತ್ತು ಬಿಟ್ಟೆ ನಾನು, ಒಸಿ ಹೇಳಲಿಲ್ಲ ನಾನು. ಅಯ್ಯೋ, ವೈಕ್ಲಿದ್ದಾಗ ನನಗೆ ಅದು ಮಾಡ್ಕೊಡೋದು ಇದು ಮಾಡ್ಕೊಡೋದು ಹಿಂಗೆಲ್ಲ ಸಹಾಯ ಮಾಡ್ತಿದ್ದ ಕಣವ ಅನ್ಕೊಂಡು ಕಾಮಾಕ್ಷಿ ಕುಟ್ಟು ನನ್ನ ಮಗಳು ಹಿರಿ ಮಗಳು ಕುಟ್ಟಿ ಹೇಳ್ಕೊಂಡು ಹತ್ತೇ ಬಿಟ್ಟೆ ಕಣವ. ಹಂಗೆ ನಾವು ನಮ್ಮ ಮಕ್ಕಳು ಅಂತ ಅನ್ಕೋತೀವಿ ನಿಮ್ಮನ್ನ, ನೀವೇ ಕಣವ ಅಂದಿರಿ. ಏ ಬನ್ನಿ. ಸರಿ ಸರಿ ಆಯ್ತು, ಬರ್ತೀವಿ ಬಿಡಿ. ಅಕ್ಕ, ಆ ಕಾಳಂಟಿ ಫೋನ್ ಮಾಡಿದಾಳೆ. ಅವ್ರ್ಯಾಕೆ ಫೋನ್ ಮಾಡಿದ್ದಾರೆ? ಅಯ್ಯೋ, ಅದೇನು ಗೊತ್ತಿಲ್ಲ ಅಕ್ಕ. ಅದು ಯಾಕೋ ಕಣೆ ಇಲ್ಲಿ ಹೋಟ್ಲ್ ಹತ್ರ ಇದ್ದಾಳಂತೆ, ಬನ್ನಿ ಬನ್ನಿ ಅಂತ ಏನು ಜೀವ ತೆಗಿತಾ ಇದ್ದಾಳೆ. ಏ ಬೇಡ, ಅದು ಯಾಕೆ ಬೇಕು ಸುಮ್ಮನೆ ಅವ್ರುಗಳು ಗೊತ್ತಾದ್ರೆ ಇನ್ನು ಯಾಕೆ ಹೋಗಿದ್ರಿ ಯಾಕೆ ಮಾತಾಡೋರಿ ಅಂತ ಅದು ಬೇರೆ ತಲೆ ತಿಂತಾರೆ, ಬೇಡ ಅಂತ ಹೇಳ್ಬಿಡು. ಇಲ್ಲ ಅಕ್ಕ, ಅದೇನೋ ಭಾಗ್ಯಲಕ್ಷ್ಮಿ ಬಂದಿದೆ ಮನೆ ಬಾಗ್ಲಿಗೆ, ಒತ್ ಕಳಿಸ್ಬಿಡಿ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ಲು. ಹಾಂ, ಹಂಗಂತಿದ್ರಾ? ಏನು ಸಮಾಚಾರ ಇರ್ಬೋದು? ಅದೇ ನನಗೂ ಗೊತ್ತಾಗ್ತಿಲ್ಲ ಅಕ್ಕ, ಅದೇನು ಕೇಳೋಣ ಬನ್ನಿ. ಸರಿ ಸರಿ ಆಯಿತು, ನಡಿ ಹೋಗೋಣ. ಇರಕ್ಕ, ಅವ್ರಿದ್ದಾರ ನೋಡ್ತೀನಿ ಹೊರಗಡೆ. ಇರು ಇರು, ಸ್ವಲ್ಪ ತಿದ್ದೇ ಬಿಡೋಣ, ಅವ್ರು ಹೊಂಟೋಗ್ಲಿ, ಹೋದ್ಮೇಲೆ ಹೋಗ್ತೈತದೆ. ಏನಾದ್ರು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ ಆಮೇಲೆ. ಸರಿ ಅಕ್ಕ, ಆಯಿತು, ಹಾಗೆ ಮಾಡೋಣ.
ಹಲೋ, ಅದಕ್ಕೆ ಸರಿ ಕಂತ ಹಾಕು. ಅಲ್ಲ, ಈ ಪಾಟಿ ಫೋನ್ ಮಾಡಿದ್ರು ಆನಕಿಲ ಓನಕಿಲ ಬರ್ನೇಲ್ವಲ್ಲ, ಇಷ್ಟೊತ್ತಾದ್ರೂ ಬರಕಿವ್ರವ. ಆಂಟಿ, ಬರ್ತೀವಿ ಇರಿ ಸ್ವಲ್ಪ ಹೊತ್ತು. ಇಲ್ಲೇ ಬಂದಿದ್ದಾರೆ ಅವರು, ನಮ್ಮ ಯಜಮಾನ್ರು ಇಲ್ಲೇ ಇದ್ದಾರೆ, ಅದಕ್ಕೇನೆ ನೋಡ್ಬಿಟ್ರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅಷ್ಟೇನೆ. ಸರಿ ಸರಿ ಆಯಿತು. ಸರಿ, ಇನ್ನೊಂದು ಅರ್ಧ ಗಂಟೆನೇ ಕಾಯ್ತೀನಿ, ಊಟಕ್ಕೆ ಬಂದ್ರವ ನೀವು. ಅಲ್ಲ ಆಂಟಿ, ಅದೇನು ಮ್ಯಾಟ್ರು ಅಂತ ಫೋನಲ್ಲಿ ಹೇಳ್ಬೋದಲ್ವ ನೀವು? ಫೋನಲ್ಲಿ ಹೇಳೋದಾದ್ರೆ ಈಗ ಹೇಳೋಣಪ್ಪ, ಬನ್ನಿ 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 ಅಂತ ನಿಮ್ಗೆ ಒಗರಿಬೇಕಾಗಿತ್ತಾ? ಅಲ್ಲ ಕಣ್ರವ, ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರಿ? ನಾನೇನು ಬೇರೆ ಹೇಳ? ಸರಿ ಬಿಡು, ನೀವು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ. ಬನ್ನಿ ಬನ್ನಿ, ಆಯ್ತು ಬರ್ರವ. ಇವತ್ತಿನ ಕಾಲದಲ್ಲಿ ಹಂಗೆ ಕತೆ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಕಣ, ಬನ್ನಿ. ಯಾಕೆ ಆಂಟಿ ಈ ಥರ ಎಲ್ಲ ಮಾತಾಡ್ತೀರಾ? ನೋಡಿ, ನಾವು ಬರೋದೆಲ್ಲ ಈ ಥರ ಎಲ್ಲ ಮಾತಾಡಿದ್ರೆ ನೀವು ಏನಕ್ಕೆ ಬರಬೇಕು ನಾವು? ಏನು ಮ್ಯಾಟ್ರು ಅಂತ ಹೇಳೋದು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಸುಮ್ಮನೆ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ರೆ ಬಂದ್ಬಿಡ್ಬೇಕಾ? ಯಾಕೋ ಜಾಸ್ತಿ ಆಗ್ನಿವ ನಿಮ್ಮದು? ಅಯ್ಯೋ ಆಯ್ತು ಬನ್ನಿ, ಜಾಸ್ತಿನೇ ಆಗದು ನಂದು, ಬನ್ನಿ ಆಯ್ತು. ನನಗೆ ಬುದ್ಧಿ ಇಲ್ಲ ಕತೆ. ಬಿದ್ದಿರೋರು ಬಿಸಿಲು ಕೊಟ್ಟು ಬಂದ್ರೆ ಕೊಡಕ್ಕೆ ಬಂದ್ರೆ ಎದ್ದು ಬಂದೆ ಅದು ಹೋದ್ರು ನಂಗೆ ಏನಪ್ಪ ಚೆನ್ನಾಗಿ ಬದುಕಲಿ ಅಂದ್ಬಿಟ್ಟು ನಾನೇನೋ ಒಂದು ಸಹಾಯ ಮಾಡೋದಕ್ಕ ಬಂದ್ರೆ ಇದಕ್ರವ? ಹಾಂ, ಸಹಾಯನಾ? ಏನು ಸಹಾಯ ಆಂಟಿ? ಇಲ್ಲಿಗೆ ಬಂದ್ರಲ್ವ ಗೊತ್ತಾಗಕ್ಕೆ ನಿಮಗೆ? ಏನತ್ತಾಗೆ ಬರ್ನಾಕೆ ಹಿಂಗೆ ಸಂತ ಪಡ್ತೀರಲ್ರವ ನೀವು? ಅಯ್ಯೋ ಪುಣ್ಯಾತ್ಕಿತೀರ ಕಣ್ ಹೋಗತ್ತಾಗೆ ನೀವು ಸರಿಯಾದವ್ರು ಕಂತೆ. ಈಗ ಎಲ್ಲಿ ಬಂದಿರೋ ಬರಕಿಲ್ಲರವ, ಅದ್ನಾರು ಹೇಳ್ಬಿಡಿ ಅತ್ತಾಗೆ, ನನಗೂ ಕಾದು ಕಾದು ಸಾಕಾಯ್ತು. ಹಾಂ ಸರಿ ಆಂಟಿ, ನಾವು ಇವಾಗ ಹೊರಟು ನಾವು ಬರ್ತಾ ಇದ್ದೀವಿ, ಇನ್ನು 10 ಮಿನಿಟಲ್ಲಿ ಇರ್ತೀವಿ ಆಯಿತಾ? ಹಾಂ ಸರಿ ಆಯಿತು. ಹಾಂ ಸರಿ ಸರಿ, ಬನ್ನಿ ಬನ್ನಿ. ಕೆಲಸವೇ ಎಲ್ಲ, ಚುನಾವಣೆಗೆ ಎಲ್ಲ ಓಡಾಡ್ಬೇಕು ಇನ್ನುವೇ, ಪ್ರಚಾರ ಗಿಚಾರಕ್ಕೆಲ್ಲ ಇನ್ನೂ ಹೋಗ್ಬೇಕು, ಟೈಮ್ ಇಲ್ಲ ನನಗೆ. ಇನ್ನೊಂದು 5 ನಿಮಿಷದೊತ್ತಿಗೆ ಬಿರ್ನು ಬಂದ್ಬಿಡ್ರವ. ಹಾಂ ಹಾಂ ಬಂದೆ ಆಂಟಿ, ಬಂದು ಇನ್ನೊಂದು ಸ್ವಲ್ಪ ಹೊತ್ತು ಬರ್ತೀವಿ. ಏನು ಸಮಾಚಾರ ಕೇಳೋಣ ನಡಿ. ಸರಿ ಅಕ್ಕ, ಆಯ್ತು ಬಾ ಹೋಗೋಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.